ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಎಂದಿನಂತೆ ಪ್ರತಿ ಎಪಿಸೋಡ್ನಲ್ಲೂ ಕೂಡ ಒಂದು ಗಿಡಮೂಲಿಕೆ ಅಥವಾ ಮನೆಮದ್ದು ಹಾಗೂ ವ್ಯಾಯಾಮದ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಒಂದು ಅದ್ಭುತವಾದ ಗಿಡಮೂಲಿಕೆಯ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಶಕ್ತಿ ಇರ್ತಕ್ಕಂಥವ್ರು ಮತ್ತು ಗರ್ಭಿಣಿಯರಿಗೆ ಗರ್ಭಪಾತವನ್ನು ತಡೆಯೋದಿಕ್ಕೆ, ಗರ್ಭಪಾತ ಆಗದಿರೋ ಥರ ನೋಡ್ಕೊಳ್ಳೋದಿಕ್ಕೆ, ಬಾಣಂತಿಯರಿಗೆ ಎದೆ ಹಾಲು ಜಾಸ್ತಿ ಆಗಲಿಕ್ಕೆ, ಇಷ್ಟೆಲ್ಲ ಅದ್ಭುತವಾದ ಪ್ರಯೋಜನಗಳಿರ್ತಕ್ಕಂಥ ಬಸಳೆ ಸೊಪ್ಪಿನ ಬಗ್ಗೆ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಯಾರ್ಯಾರಿಗೆ ನಿಶಕ್ತಿ ಇದೆ, ತುಂಬ ಕೈಕಾಲು ಸೋತ್ಕೊಳ್ತಾ ಇದೆ, ಬಿಸಿಲಲ್ಲಿ ನಡೆದ್ರೆ ಸುಸ್ತಾಗ್ತಾ ಇದೆ, ಇಂಥ ಒಂದು ನಿಶಕ್ತಿ ಇರ್ತಕ್ಕಂಥ, ಸ್ವಲ್ಪ ಕೆಲಸ ಮಾಡಿದ್ರೆ ಸಮಸ್ಯೆ ಆಗ್ತಾ ಇದೆ, ಈ ಥರ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಬಸಳೆ ಸೊಪ್ಪಿನ ರಸದ ಜೊತೆಗೆ ಒಂದು ಅರ್ಧ ಚಮಚ ಜೇನು ಹನಿಯನ್ನು ಬೆಳೆಸಿ, ಜೇನುತುಪ್ಪವನ್ನು ಬಳಸಿ ಸೇವಿಸಿದ್ದೇ ಆದರೆ ನಿಶಕ್ತಿ ತಂತಾನಾಗೆ ದೂರವಾಗುತ್ತೆ ಸ್ನೇಹಿತರೆ. ಮತ್ತು ಬಾಣಂತಿಯರು ಬಸಳೆ ಸೊಪ್ಪಿನ ಪಲ್ಯವನ್ನು ಮಾಡಿ ತಿಂದರೆ ಎದೆ ಹಾಲು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ನೋಡಿ ಎಂಥ ಅದ್ಭುತವಾದ ಗುಣ ಬಸಳೆ ಸೊಪ್ಪಿನಲ್ಲಿದೆ. ಮತ್ತು ಗರ್ಭಿಣಿಯರು ಬಸಳೆ ಸೊಪ್ಪನ್ನು ತಿನ್ನೋದ್ರಿಂದ ಗರ್ಭಪಾತವನ್ನು ತಡೆಗಟ್ಟತಕ್ಕಂಥ ಅದ್ಭುತವಾದ ಶಕ್ತಿ ಬಸಳೆ ಸೊಪ್ಪಿನಲ್ಲಿದೆ. ಇಂಥ ಎಲ್ಲ ಅದ್ಭುತವಾದ ಪ್ರಯೋಜನಗಳಿರ್ತಕ್ಕಂಥ, 1 ರೂಪಾಯಿ ಖರ್ಚು ಮಾಡದೆ ಬಳಸ್ತಕ್ಕಂಥ, ಮನೆ ಮುಂದೆ ಒಂದು ಪಾಟ್ನಲ್ಲಿ ಹಾಕಿದರೆ ತುಂಬ ಅತಿ ಹೇರಳವಾಗಿ ಬಸಳೆ ಸೊಪ್ಪು ಬೆಳೆಯುತ್ತೆ ಸ್ನೇಹಿತರೆ. ಇಂಥ ಒಂದು ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಬಸಳೆ ಸೊಪ್ಪನ್ನು ನೀವು ಬಳಸಿ ನಿಮ್ಮ ಆರೋಗ್ಯವನ್ನು ಸುಸ್ಥಿತಿನಲ್ಲಿ ಇಟ್ಕೊಳ್ಳಿ ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರು ಹೊಸಬರು ಸ್ನೇಹಿತರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಏನಾದರೂ ನಿಮಗೆ ಅರ್ಥವಾಗದಿರತಕ್ಕಂಥ ಮಾಹಿತಿಗಳಿದ್ದರೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಹಾಗೂ ಪ್ರತಿದಿನ ಬೆಳಗ್ಗೆ ತೋಟದ ಗುಡ್ಡದಳ್ಳಿನಲ್ಲಿ, ತೋಟದ ಗುಡ್ಡದಲ್ಲಿ ಅಡ್ರೆಸ್ ಬಂದು ಸ್ನೇಹಿತರೆ, ತೋಟದ ಗುಡ್ಡದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಇರ್ತಕ್ಕಂಥ ನ್ಯಾಯಬೆಲೆ ಅಂಗಡಿ ಪಕ್ಕದಲ್ಲಿ ಇರ್ತಕ್ಕಂಥ ಮನೆ ನಂಬರ್ 7 ತೋಟದ ಗುಡ್ಡದಳ್ಳಿನಲ್ಲಿ ಪ್ರತಿದಿನ ಕಣ್ಣಿಗೆ ಔಷಧಿಗಳನ್ನು ಹಾಕ್ತೀವಿ ಮತ್ತು ಅನೇಕ ಕಠಿಣ ಆರೋಗ್ಯದ ಸಮಸ್ಯೆಗಳಿಗೆ ಔಷಧಿಯನ್ನು ಕೊಡ್ತೀವಿ. ಹಾಗೂ ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ, ಶ್ರೀ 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 ಡಾಕ್ಟರ್ ಆನಂದ್ ಗುರೂಜಿಯವರ ಆಶ್ರಯದಲ್ಲಿ ದೊಂಬರಟ್ಟಿ ಕ್ಷೇತ್ರದಲ್ಲಿ, ದೊಂಬರಟ್ಟಿ ಮಹಾಪುಣ್ಯ ಕ್ಷೇತ್ರದಲ್ಲಿ, ಕುಣಿಗಲ್ ಐವಿನಲ್ಲಿ ಬರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ ಮತ್ತು ಅನೇಕ ಕಠಿಣ ಆರೋಗ್ಯದ ಸಮಸ್ಯೆಗಳಿಗೆ ಔಷಧಿಯನ್ನು ಕೊಡ್ತೀವಿ ಸ್ನೇಹಿತರೆ. ಯಾರಿಗೆ ಆರೋಗ್ಯದ ಸಮಸ್ಯೆ ಇದೆ ದಯಮಾಡಿ ಬನ್ನಿ, ಭೇಟಿ ಮಾಡಿ. ನಿಮ್ಮ ಸಮಸ್ಯೆಗೆ ಸುಲಭವಾದ ಸರಳವಾದ ಪರಿಹಾರವನ್ನು ಪಡ್ಕೊಳ್ಳಿ ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಮಸ್ಕಾರ.